ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿಪ್ಪ.
ಸರ್, ಸಿಟಿ ಪಿಕಪ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ, ಬೊಲೆರೋ?
ಹಾಂ, ಹೌದು ರೀ.
ಎಷ್ಟು ಮಾಡಲ್ ಇದೆ ಗಾಡಿ?
21 ಐತೆ ರೀ, ಇದು 22 ಐತೇನು ರೀ ಅದು.
22?
ಹ್ಞೂ ರೀ, RC card ಐತಿ, ಎಲ್ಲ ಕಳ್ಸೀನಿ ನೋಡಿರಿ ಅದ್ರಾಗ.
ಓನರ್ ಎಷ್ಟಾಗಿದಾರಣ್ಣ?
ಫಸ್ಟ್ ಓನರ್ ರೀ.
ಒಂದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ ಏನಾರ?
ಲೋನ್ ಐತೆ ರೀ.
ಲೋನ್ ಇದೆಯಾ?
ಹಾಂ, ಲೋನ್ ಅದು ಕ್ಲಿಯರ್ ಮಾಡಿ ಕೊಡ್ತೀವಿ ರೀ ಅದನ್ನು, ಯಾರು ಹಿಂಗೆ ಪಾರ್ಟಿ ಬಂದ್ರೆ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೇವೆ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ 18,000 ಆಗೈತೆ ರೀ.
ಟೈರ್ಗಳನ್ನು?
ಟೈರ್ ಐತಿ ಎಲ್ಲ ಹೊಸ ಗಾಡಿನೇ ಸರ್ ಅದು.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಈ ಕಡೆ?
ಹಾಂ ರೀ.
ತೊಟ್ಟಿ ಎಲ್ಲ ಚೆನ್ನಾಗೈತೆ ಅಂದೆ.
ಹಾಂ, ಎಲ್ಲ ಚೆನ್ನಾಗೈತೆ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲಿ ನರ್ಗುಂದ ತಾಲೂಕು, ಚಿಕ್ಕನರ್ಗುಂದ ರೀ.
ನರಗುಂದ ತಾಲೂಕು?
ಹಾಂ, ಚಿಕ್ಕನರ್ಗುಂದ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಚಿಕ್ಕನರ್ಗುಂದ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಹಾಂ ರೀ.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಹಲೋ.
ಹಲೋ.
ಹಲೋ ರೀ.
ಇದು ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ ಇದು?
ಅದು 780 ರೀ.
780 ಹೇಳ್ತಿದ್ರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹಾಂ, ಫೈನಲ್ ಆಗಿ ನೋಡುನ್ ತಗೋರಿ ಸಾಹೇಬ್ರೆ, ಬಂದ್ರೆ ಬರಲಿ ಕಸ್ಟಮರ್, ಕೂತು ಮಾತಾಡಿದ್ವು ಅಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ರೀ.
ಓಕೆ ಓಕೆ ಮಾಡಲ್ 2000?
ನಮ್ಗೆ 2022 ಸಾಹೇಬ್ರೆ.
22 ಮಾಡಲು.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಿ.
720 ಹೇಳ್ತಿದ್ರಾ?
ಹ್ಞೂ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ರೀ. ಹಾಂ, ಆಯ್ತು ಆಯ್ತು, ನರ್ಗುಂದ ತಾಲೂಕು, ಚಿಕ್ಕನರ್ಗುಂದ ಅಂತ ಹೇಳಿರಿ.
Okay okay, thank you.
ಹ್ಞೂ ರೀ.